ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಮತ್ತೊಂದು ದೊಡ್ಡ ತಿರುವು ಈಗ ಪಡೆದುಕೊಂಡಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಎಲ್ಲ ಈಗ ಅಂದುಕೊಂಡಂಗೆ ಶ್ರೇಷ್ಠ ಮದುವೆಯನ್ನು ನಿಲ್ಲುತ್ತೆ. ಆದರೆ ಇಲ್ಲೊಂದು ಬಲಿಯಾಗಿ ಹೋಗಿದೆ, ಅದೇ ಪೂಜಾ ವಿಧಿವಶ ಆಗಿದ್ದಾಳೆ. ಹೌದು, ಪೂಜಾ ಅಂತ್ಯ ಹಾಗಾದ್ರೆ ಏನಾಗಾಯಿತು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಏನೇನೋ ಬಿಗ್ ಬಾಸ್ ಕೂಡ ಬರುವಂಥದ್ದಲ್ಲಿದೆ. ಬಿಗ್ ಬಾಸ್ಗೆ ಜಾಗ ಮಾಡಿಕೊಡ್ತಿದ್ಯಾ ಭಾಗ್ಯಲಕ್ಷ್ಮಿ ಎಂಬ ಸೀರಿಯಲ್ ಈಗ ಹಿಂಟ್ ಕೂಡ ಸಿಗ್ತದೆ. ಹೌದು, ಇನ್ನೇನು ಸೀರಿಯಲ್ ಕೊನೆಯ ಹಂತಕ್ಕೆ ಈಗ ಬಂದಿರೋ ರೀತಿಯಲ್ಲ ಕಾಣ್ತದೆ. ಇದೇ ಸಂದರ್ಭದಲ್ಲಿ ಇನ್ನೇನು ಶ್ರೇಷ್ಠ ಮದುವೆ ಆಗುತ್ತೆ ಅನ್ನೋಷ್ಟರಲ್ಲಿ ಹೇಗೋ ಇವರು ನಿಲ್ಲಿಸ್ತಾರೆ, ತಾಯಿ ಮತ್ತು ಪೂಜಾ ಬಂದು ನಿಲ್ಲಿಸ್ತಾರೆ. ಆದರೆ ಈಗ ಪೂಜಾ ಮೇಲೆ ಶ್ರೇಷ್ಠ ಅಟ್ಟಹಾಸ ಬೀರಿದ್ದಾಳೆ ಅಂತಲೇ ಹೇಳ್ಬೋದು. ಅಲ್ಲೇ ಇದ್ದಂಥ ದೀಪದ ಕಂಬವನ್ನು ತೆಗೆದುಕೊಂಡು ಪೂಜಾ ಹೊಟ್ಟೆಗೆ ಹಾಕಿ ಈಗ ಪೂಜಾವನ್ನು ಕೊನೆಯ ಸೆಳೆಯೋ ರೀತಿಯಲ್ಲಿ ಮಾಡಿದ್ದಾಳೆ. ಇನ್ನು ಸ್ಥಳದಲ್ಲೇ ಆಕೆ ಒದ್ದಾಡಿ ಒದ್ದಾಡಿ ಜೀವವನ್ನು ಕೂಡ ಬಿಡ್ತಾಳೆ. ಇನ್ನು ಇದೇ ಸಂದರ್ಭದಲ್ಲಿ ತಾಂಡವಕ್ಕೆ ಈಗ ಅರಿವಿಗೆ ಬರುತ್ತಾ ಏನೋ ಅದು ಇನ್ನೂ ಗೊತ್ತಿಲ್ಲ. ಸದ್ಯ ಪೂಜಾ ಈಗ ಬಲಿಯಾಗಿದ್ದಾಳೆ. ಭಾಗ್ಯಳ ಜೀವನ ಉಳಿಸಲು ಹೋಗಿ ತಂಗಿ ತನ್ನ ಜೀವವನ್ನೇ ತ್ಯಾಗ ಮಾಡಿದ್ದಾಳೆ ಅಂತಲೇ ಕೂಡ ಹೇಳ್ಬೋದು. ನಿಜಕ್ಕೂ ಇದೊಂದು ದೊಡ್ಡ ತಿರುವೇ ಪಡೆದುಕೊಂಡಿದೆ. ಕೊನೆಗೂ ಮೊದಲು ವಿಲನ್ ಆಗಿದ್ದಂಥ ಪೂಜಾ ಕೊನೆಯ ಹಂತದಲ್ಲಿ ಒಳ್ಳೆಯವಳಾಗಿ ಜೀವ ಕೊಟ್ಟಿರೋದು ದೊಡ್ಡ ತಿರುವೆ ಪಡೆದುಕೊಂಡಿದೆ. ಕೊನೆಯದಾಗಿ ಕೂಡ ಈಗ ಪೂಜಾ ವಿಧಿವಶಳಾಗಿ.